ತುಮಕೂರಲ್ಲಿ ಸರ್ಕಾರಿ ಕಚೇರಿಗೆ 1 ಕೋಟಿ ರೂಪಾಯಿ ಬಾಡಿಗೆ. ತುಮಕೂರು ನಗರದಲ್ಲಿರುವಂತಹ ವಿವಿಧ ಇಲಾಖೆಯ ಕಚೇರಿಗಳಿಗೆ ಸ್ವಂತ ಸೂರಿಲ್ಲವಾಗಿದ್ದು, 19 ಕಚೇರಿಗಳು ಬಾಡಿಗೆ ಕಟ್ಟಡಗಳ ಆಶ್ರಯವನ್ನ ಪಡೆದಿದೆ. ಇದಕ್ಕಾಗಿ ಪ್ರತಿ ವರ್ಷ ಕೋಟ್ಯಂತರ ರೂಪಾಯಿ ಹಣವನ್ನ ತೆರಬೇಕಾಗಿದೆ. ಕಾರ್ಮಿಕ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳು, ಅಭಿವೃದ್ಧಿ ನಿಗಮಗಳು, ರಾಷ್ಟ್ರೀಯ ಹೆದ್ದಾರಿ, ರೈಲ್ವೆ ಯೋಜನೆ ಕಚೇರಿಗಳಿಗೆ ಸ್ವಂತ ಕಟ್ಟಡ ಸೌಲಭ್ಯ ಇಲ್ಲ. ಕೆಲವು ಕಚೇರಿಗಳು ಸರ್ಕಾರಿ ಕಟ್ಟಡದಲ್ಲಿ ಇದ್ರೂ ಕೂಡ ಪ್ರತಿ ತಿಂಗಳು ಬಾಡಿಗೆಯನ್ನ ಕಟ್ಟುವುದು ಮಾತ್ರ ತಪ್ತಾ ಇಲ್ಲ. ಕೌಶಲ್ಯ ಅಭಿವೃದ್ಧಿ ಇಲಾಖೆ ಕಚೇರಿಯು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಕಟ್ಟಡದಲ್ಲಿ ನಡೀತಾ ಇದೆ. ಇದು ಸರ್ಕಾರಿ ಕಟ್ಟಡವೇ ಆಗಿದ್ರೂ ಕೂಡ ಇಲಾಖೆಯಿಂದ ತಿಂಗಳಿಗೆ 27,000 ಬಾಡಿಗೆಯನ್ನ ನೀಡಲಾಗ್ತಾ ಇದೆ. ಕಾರ್ಮಿಕ ಇಲಾಖೆಗೆ ಕಂದಾಯ ಇಲಾಖೆಯ ನೌಕರರ ಸಂಘದ ಕಟ್ಟಡವನ್ನ ಬಿಟ್ಟುಕೊಟ್ಟಿದ್ದು, 15,000 ಬಾಡಿಗೆ ನಿಗದಿಪಡಿಸಲಾಗಿದೆ. ಶೈಕ್ಷಣಿಕ ನಗರಿ ಎಂದು ಕರೆಸಿಕೊಳ್ಳುವಂತಹ ತುಮಕೂರಿನಲ್ಲಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಗೆ ತನ್ನದೇ ಆದಂತಹ ಸ್ವಂತ ಕಟ್ಟಡ ಇಲ್ಲ. ಈ ಹಿಂದೆ ಜೂನಿಯರ್ ಕಾಲೇಜ್ ಬಳಿ ಚಿಕ್ಕ ಕೊಠಡಿಯಲ್ಲಿ ಇಲಾಖೆಯ ಕೆಲಸಗಳು ನಡೀತಾ ಇದ್ವು. ಇತ್ತೀಚೆಗೆ ಕೇಂದ್ರ ಗ್ರಂಥಾಲಯದ ಹಳೆಯ ಕಟ್ಟಡಕ್ಕೆ ಕಚೇರಿಯನ್ನು ಹಸ್ತಾಂತರಿಸಲಾಗಿದ್ದು, ಇನ್ನಷ್ಟೇ ಬಾಡಿಗೆಯನ್ನ ನಿಗದಿಪಡಿಸಬೇಕಾಗಿದೆ. ಸರ್ಕಾರದಿಂದ ಕಟ್ಟಡವನ್ನ ನಿರ್ಮಿಸಿ ಇಲಾಖೆಗಳಿಗೆ ಹಂಚಿಕೆ ಮಾಡಿದ್ದರೆ ಕೋಟ್ಯಂತರ ರೂಪಾಯಿ ಸರ್ಕಾರಕ್ಕೆ ಉಳಿತಾಯ ಆಗ್ತಾ ಇತ್ತು. ಲಭ್ಯ ಇರುವ ನಿರ್ವಹಣೆ ಇಲ್ಲದ ಹಾಳಾದ ಕಟ್ಟಡವನ್ನ ಸರಿಪಡಿಸಿ ಉಪಯೋಗಕ್ಕೆ ನೀಡಿದ್ದರೆ ಹಣ ಪೋಲಾಗ್ತಾ ಇರುವುದನ್ನ ತಡಿಬಹುದಿತ್ತು. ಅಧಿಕಾರಿಗಳ ಇಚ್ಛಾಶಕ್ತಿಯ ಕೊರತೆ, ನಿರ್ಲಕ್ಷ್ಯದಿಂದ ಕೋಟ್ಯಂತರ ರೂಪಾಯಿ ಬಾಡಿಗೆ ಕಟ್ಟಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ನಗರದ ರಾಮರಾಜು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.